Hi friends, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ನಿಮಿಷ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತೇ ವ್ಲಾಗ್ ಮಾಡ್ತೀನಿ ಅಂತಂದರೆ ನಮ್ಮ ಊರಲ್ಲಿ ಅಲಾರ್ವೆ. ಸೊ ಅಂದರೆ ಸಿಸ್ಟೇ ಬಾದ್ ಮೂರು ದಿನಕ್ಕೆ ಈ ಥರ ಅಲಾರ್ವೆ ಓರ್ತಾರೆ. ಸೊ ಆ ವ್ಲಾಗ್ ಅಂತೂ ಶೇರ್ ಮಾಡ್ತೀನಿ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮೈನಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಮ್ಮ ರಂಜು ಬರ್ತಾಳೆ. ರಂಜು ಮತ್ತು ನಮ್ಮ ಅಕ್ಕ ಆನಂದ್ ಬರ್ಬೋದು, ಗೊತ್ತಿಲ್ಲ. ಸೊ ಅವ್ರು ಮೂರು ಸೀಟ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ರಂಜುಗೆ ರೆಡಿ ಮಾಡ್ಬಿಟ್ಟು ಕಳಿಸ್ತಾ ಇದ್ದೀವಿ. ಸೊ ತೋರಿಸ್ಕೊಡ್ತೀನಿ ಯಾವ ರೀತಿ ರೆಡಿ ಮಾಡ್ತೀವಿ ಏನೋ ಅಂತ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ಗೈಸ್, ಫೈನಲಿ ಮೇಕಪ್ಸ್ ಎಲ್ಲ ತೊಗೊಂಬಂದಿಟ್ಟಿದ್ದಾಗಿದೆ. ಸೊ ಹಾಗೆ ಹೂವು ಇದೇನು ಬೇಕು ಎಲ್ಲ ತಂದಿದ್ದೀವಿ. ಹಾಗೆ ನಮ್ಮ ರಂಜು ಕೂಡ ರೆಡಿ ಆಗಿದೆ, ತೋರಿಸ್ತೀನಿ ರೀ. ಹಾಗೆ ನಮ್ಮ ಅಂಜಕ್ಕನೂ ಹೆಲ್ಪ್ ಮಾಡಿದ್ರು ನನಗೆ ದವಣಿ ಉಡ್ಸೋದ್ರೆಲ್ಲನೂ. ಸೊ ರಂಜು ಹೋಗೋಣ ಬಾ. ನೋಡಿ ಗೈಸ್, ಹಿಂದ್ಗಡೆ ಹೆಸರು ಸಕ್ಕತ್ತಾಗಿ ಕಾಣ್ತೈತೆ. ರಾಧೆ ಹಂಗೆ ಒಂದು ಲುಕ್ ಕೊಡಿ ಈ ಕಡೆ. ಸೊ ನೋಡ್ಬೋದು ನಮ್ಮ ರಂಜು ಹೆಂಗೆ ಕಾಣ್ತಿದ್ದಾಳೆ ಅಂತ. ಸಕ್ಕತ್ತಾಗಿ ಕಾಣ್ತಿದ್ಯಾ ರಂಜು, ಕಣ್ಮುಚ್ಚು. ನನಗೆ ಎಷ್ಟು ಬರುತ್ತೋ ಅಷ್ಟು ಮೇಕಪ್ ಮಾಡಿದ್ದೀನಿ ರಂಜುಗೆ. ಸೊ ಸಿಂಪಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದಾಳೆ. ಚೆನ್ನಾಗಿದೆಯಾ? ಅವಳಿಗಿನ್ನ ಕನ್ನಡಿ ನೋಡೋಕ್ಕೆ ಬಿಟ್ಟಿಲ್ಲ ನಾವು. ಸೊ ಅಂದಮೇಲೆ ನಂಬಿಕೆ ಇಟ್ಟು ಕುಂತಿದ್ಲು ಮೇಕಪ್ ಮಾಡಿಸ್ಕೊತ. ಮಾಡೋಣಾಗ ಗೈಸ್, ನಮ್ಮ ಬಂದ್ರೆ ನೋಡ್ರಿ.
ಕಾಣಿಸ್ತಾನೆ
ಏನ್ ಮಾಡ್ತಾ ಇದೀಯಾ? ಆಯ್ತು,
ಹಾಯಾ,
ರೆಡಿ ಆಗೋದಿತ್ತು ಮದುವೆ.
ಮದುವೆನಾ? ಇನ್ನೂ ಐತೆ ಬೇಜಾನ್ ಟೈಮ್ ಒಳಗೆ ಮದುವೆ ಮಾಡೋಕ್ಕೆ. ಸೊ ನಮ್ಮ ಅಕ್ಕ ಹಾಗೆ ರಂಜು ರೆಡಿ ಆಯಿತು. ಈಗ ಟೀ ಕೊಟ್ಟೆ ಕುಡಿತಾವಳೆ.
ಹಾಲು ತಂದಿದ್ದಾನೆ.
ಇಲ್ಲ, ಇರಾಲ್ಗೆ ಕಾಯಿಸಿದ್ದೆ.
ಚೊಂಬಲ್ ಮಡಗಿದ್ಯಾ?
ನೋಡಿ ಗಾಯ್ಸ್, ಚೊಂಬಲ್ ಮಾಡ್ಬಿಟ್ಟು ಕುಂತವಳೆ ಆರಾಮಾಗಿ.
ఆట పీకత్నా సరిపోతుందా లేదా అనేసి చూసి అట్లా పెడితే.
ಅದು ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಮದರ್ ಟಂಗ್ ತೆಲುಗ ಅಂತ. ಸೊ ತೆಲುಗು ಕನ್ನಡ ನೀವು ಮಿಕ್ಸ್ ತೆಲುಗು ಎರಡುವೆ.
ಕನ್ನಡ ಹ್ಮ್ ಎರಡುವೆ.
ನಿಮ್ಮನ್ನೇ ಜಾಸ್ತಿ ಕೇಳಿರೋದು, ಅದಕ್ಕೆ ನಿಮ್ಮನ್ನೇ ಹೇಳ್ತಿರೋದು.
ವಾ, ಹೌದಾ? ನಮ್ಮ ಭಾಷೆ ಕನ್ನಡಪ್ಪ, ಕನ್ನಡನೇ ಜಾಸ್ತಿ ಮಾತಾಡಿದ್ರು.
ಹಾಂ
ಏನಂದ್ರೆ ನಮ್ಮನೆ ಜನದ ಹತ್ರ ಮಾತ್ರ ತೆಲುಗು ಮಾತಾಡೋದು ಅಷ್ಟೇ.
ಹ್ಞೂ
ಯಾಕೆಂದ್ರೆ ನಾವು ಅವಾಗಿಂದನೂ ತೆಲುಗು ಚೆನ್ನಾಗಿ ಕಲ್ತ್ಬಿಟ್ಟಿದೀವಿ.
ಹ್ಞೂ
ನಮ್ಮ ನಮ್ಮನೆ ಜನದ ಹತ್ರ ಮಾತ್ರ ತೆಲುಗು, ಹೊರಗಡೆ ಎಲ್ಲ ನಾವು ಕನ್ನಡನೇ ಮಾತಾಡೋದು.
ಹ್ಞೂ ಯಾಕಂದರೆ ನಿಮ್ಮ ಮನೆಗೆ ಬಂದಾಗಲೇ ಜಾಸ್ತಿ ಜನ ಕಮೆಂಟ್ ಹಾಕೋದು ಅದು ತೆಲುಗ ತೆಲುಗ ಅಂತ, ಅದಕ್ಕೆ ಹೊತ್ತು ನಿಮಗೆ.
ನಾವು ಕನ್ನಡ ಹಾ ಹಾ ಇಲ್ಲ, ನಾವು ಕನ್ನಡ ದೇವಂಗ.
ಹ್ಞೂ ಸೊ ನಮ್ಮ ಅಮ್ಮನೂ ಅದೇ ಗುಂಪವರು, ಮದುವೆ ಮಾಡ್ಕೊಂಬಲ್ಲಿ ನಮ್ಮ ಮನೆಗೆ ಬಂದವರು ಅಷ್ಟೇ.
ನಿಮ್ಮ ಮನೆಗಲ್ಲ, ನನ್ನ ಗಂಡನ ಮನೆಗೆ ಬಂದಿರೋದು ನಾನು, ನಮ್ಮ ಅತ್ತೆ ಮನೆಗೆ.
ಹಾಂ, ನಿನ್ನ ಗಂಡನ ಮನೆಗೆ. ಹಾಂ ರಂಜು, ನೀ ಯಾವ ಭಾಷೆನೇ?
ನಾನು ಕನ್ನಡ.
ಅಪ್ಪ, ನನಗೂ ಕನ್ನಡನೇ ಕಪ್ಪು, ತೆಲುಗು ಬರಲ್ಲ ನಮ್ಗೆ ಮಾತಾಡೋಕ್ಕೆ,
ನಾವು ಚಿಕ್ಕ ಹುಡುಗಿರಿಂದ ಇಲ್ಲೇ ಕೊಳ್ಳೇಗಾಲದಲ್ಲೇ ಹುಟ್ಟಿ ಬೆಳೆದವ್ರು ನಾವು.
ಆದ್ದರಿಂದ ತೆಲುಗು.
ಆದ್ರಿಂದ ತೆಲುಗು ಜ ತೆಲುಗಿನವ್ರ ಜೊತೆ ಸೇರಿ ನಾವು ತೆಲುಗು ಮಾತಾಡ್ತೀವಿ. ತೆಲುಗುನವ್ರು ಅಂದ್ರೆ ಅವ್ರು ಬೇರೆ, ನಾವು ಬೇರೆ ಅಲ್ಲ,
ಎರಡು ಒಂದೇ.
ಎರಡು ಒಂದೇ.
ಎರಡು ಒಂದೇನೆ.
ಅಂದ್ರೆ ಅವ್ರ ಜೊತೆ ಇದ್ದು ಅಲ್ಲಿ ಬಳಗ ಜಾಸ್ತಿ ಅಲ್ವಾ, ನಾವು ವಟಾರದ ಮನೇಲಿ ಇದ್ದಿದ್ರಿಂದ ನಮ್ಮ ಅಮ್ಮ ನಮ್ಮ ಅಜ್ಜಿ ಅವರೆಲ್ಲ ತೆಲುಗು ಜಾಸ್ತಿ ಕಲ್ತ್ಕೊಂಡ್ರು.
ಹ್ಞೂ
ಅದರಿಂದ ನಮ್ಮ ಮನೆಯವರೆಲ್ಲ ತೆಲುಗು ಜಾಸ್ತಿ ಮಾತಾಡ್ತಾರೆ.
మరి ఇక్కడ అక్కడ కూకుంటూ తోలుకెత్తా కూకుంటున్నాం అమ్మ కూతురు రోడ్డు మీద.
ಹ್ಮ್.
ಗಾಯ್ಸ್, ಕರೆಂಟ್ ಉಂಟಾಗಿದೆ, ಅದಕ್ಕೆ ಅವ್ರು ಹಿಂಗೆ ಕೂತವಳೆ. ನಮ್ಮ ರಂಜು ನೋಡಿ ಲೈಟ್ ಬೆಳಗ್ಗೆ ಸಖತ್ತಾಗಿ ಕಾಣ್ತಾವಳೆ.
ಚೆಲ್ತೀನಿ.
ಇಂತ ಸುಮಾರು
ಈ ದೇನ್ಕೊಚ್ಚ ಗಂಟ ಕಟ್ಟಕ್ಕೆ ಅಂತ.
ಗಾಯ್ಸ್, ಇದೆ ಆಲರ್ವೆಗೆ ಓರೋ ಚೊಂಬು. ಸೊ ನಾನು ಚಿಕ್ಕ ವಯಸ್ಸಿದ್ದಾಗ ಓರ್ತಿದ್ದು, ಅದಾದಮೇಲೆ ನಾನು ಸ್ಟಾಪ್ ಆಯಿತು. ನೆಕ್ಸ್ಟ್ ಇವಾಗ ನಮ್ಮ ರಂಜುಗೆ ಅಲ್ಲಿ ಓರಿಸ್ತಿರೋದು.
ಕರೆಂಟ್.
ಕನ್ನಡದಲ್ಲಿ ಮಾತಾಡಮ್ಮ ನೀನು.
ಹ್ಞೂ ಕರೆಂಟೇ ಇಲ್ಲ ಅಂತ.
ಇವಾಗ ನೆಕ್ಸ್ಟು ಹಾಲಾಕ್ತಿದ್ದೀವಿ ಅದ್ರ ತುಂಬ. ಇದನ್ನ ಯಂತ್ರ ಕಳಶ ಅಂತಾರೆ, ಏನಂತಾರೆ ಮಂಜಮ್ಮ?
ಕಳಸ.
ಹಾಂ ಹಾಂ ಕಳಸ ಅಂತೀವಿ ಇದನ್ನ.
ಕಳಸ.
ಸೊ ಇದನ್ನೇ ತಲೆ ಮೇಲೆ ಹೊತ್ಕೊಂಡು ಓರೋದು.
ಹ್ಞೂ ಚಾಲು ಹೊಡಿ.
ಹ್ಞೂ, ಹಸ್ಕೊಂಡು ಯಾಕೆ
ದಿಂಡ ಒಂದ.
ಹ್ಞೂ ಒಂಚೂರು ಹಾಕಂಗಿರ ಹಾಕಮ್ಮ.
ಇಲ್ಲಿ ಗಂಟ ಬಂದೈತೆ ಕಣೆ.
ಸಾಕು ಸಾಕು ಬಿಡು, ಚಲಗಿಲ್ ಬಿಟ್ಟಾಳ ಆಮೇಲೆ.
ತಲೆ ಮೇಲೆ ಮಾಡ್ಕೊಂಡು ಚೆಲ್ಬಿಡು.
ಸೊ ಫೈನಲಾಗಿ ಕಳಶ ರೆಡಿಯಾಗಿದೆ. ಸೊ ಈಗ ಹೊರಡಬೇಕು.
ಚಾಲ್ ಕದ.
ಸೊ ಇವಾಗ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೊರಡೋದು. ಇವಾಗ ಕರೆಂಟ್ ಬೇರೆ ಇಲ್ಲ ಇವತ್ತು ನಮ್ಮ ಮನೇಲಿ.
ನೀನು ಫೋನ್ చేస్తాను చూడు, ಫೋನ್ ನಾನೇ ನಂದಿನಿಕೆ ಫೋನೇ ಎತ್ತಲ್ಲ.
ಟೈಮು ಏಳು ಗಂಟೆಗೆ ಇನ್ನು ಐದು ನಿಮಿಷ ಉಂಟು. ಸೊ ಬೇಗ ಹೊರಡೋಣ ಬನ್ನಿ ಮಮ್ಮಿ, ಬಾಯ್.
ಬಂದಿಯಾ?
ಸೊ ಫೈನಲಾಗಿ ನಮ್ಮ ರಂಜು ಆಲರ್ವೆ ಹೊರಕ್ಕೆ ಹೋಗ್ತಾ ಇದ್ದಾಳೆ.
ಹಾಂ, పెట్టుకునేదా పెట్టుకునే.
ಏನು ರಂಜು? ಈ ಕಡೆ ಈ ಕಡೆ. ಗಾಯ್ಸ್, ಇಲ್ಲಿ ಕರೆಂಟೇ ಇಲ್ಲ. ಸೊ ಇವಾಗ ಹೊರಡ್ತಾ ಇದೀವಿ ದೇವಸ್ಥಾನಕ್ಕೆ. ಸೊ ಅಲ್ಲಿ ಸುಮಾರು ಜನ ಮಕ್ಕಳು ಬಂದಿರ್ತಾರೆ. ಸೊ ಅವ್ರನ್ನ ತೋರಿಸ್ಕೊಡ್ತೀನಿ ನಿಮ್ಗೆ ಹೆಂಗೆ ರೆಡಿ ಆಗಿರ್ತಾರೆ ಏನು ಅಂತ. ಇಲ್ಲಿ ಕತ್ಲೆ ಎಲ್ಲಿ ಬಿದ್ದುಬಿಡ್ತೀನಿ ಅಂತ ಭಯ ಆಗ್ತಾಯಿತ್ತು ನನಗೆ. ಇಲ್ಲಿ ನಮ್ಮ ರಂಜು ನಮ್ಮ ಅಕ್ಕ ಹೋಗ್ತಾವ್ರೆ. ನಮ್ಮ ಬಳೆಪೇಟೆಗೆ ಬಂದರೆ ಗಮ್ ಗಮ್ ಅಂತ ಅನ್ನಿಸ್ತಿರ್ತಾರೆ.
ಹಲೋ, ಎಲ್ಲಿದ್ಯಪ್ಪ?
ಸೊ ಬಳೆಪೇಟೆನೂ ಫುಲ್ಲು ಕತ್ಲಾಗೈತೆ, ಯಾಕಂದರೆ ಎಲ್ಲೂ ಕರೆಂಟ್ ಇಲ್ಲ ಬೆಳಗ್ಗೆಯಿಂದ ಸರಿಯಾಗಿ.
ಕಳಸ ಹೋದ್ರಾ? ಹಾಂ ಸರಿ, ಅದಕ್ಕೆ ನಮ್ಮನೆಯವ್ರಿಗೆ ಫೋನ್ ಮಾಡಿದ್ರಂತೆ. ಹಾಂ, ಅದಕ್ಕೆ ನಾನು ನಿನಗೆ ಮಾಡಿದೆ.
ಇಲ್ಲಿ ಯು ಪಿ ಎಸ್ ಇದೆ, ಸೊ ಅದಕ್ಕೋಸ್ಕರ ಮಕ್ಕಷ್ಟು ಬೆಳ್ಳ ಕಾಣ್ತೈತೆ. ಇಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಸೊ ದೇವಸ್ಥಾನದ ಹತ್ರ ಬಂದ್ರಿ, ಸೊ ಬನ್ನಿ ಹೋಗೋಣ.
లేదు మామ, కరెంట్ లేదు.
ಗಾಯ್ಸ್, ಹೊಂಟೋಗೈತೆ ಮೆರವಣಿಗೆ. ನಾವು ಬರೋಷ್ಟೊತ್ತಿಗೆ ಯಾರು ಮುಖಾಲಿಗೆ ಹೊಂಟೋಗೈತೆ.
ಕರೆಂಟ್ ಇಲ್ಲ ಅಂದ್ರೆ ನಾವು ಕೂತಿದ್ವಿ.
ಅದೇ ಕರೆಂಟ್ ಇಲ್ಲ ಹೊಂಡ ಮನೇಲೇ ಇದ್ರಿ, ಆಲ್ರೆಡಿ ಮೆರವಣಿಗೆ ಹೊರಟ್ಬಿದೆ.
ಮುಂದಕ್ಕೆ ಹೋಗಿ ಸೇರ್ಕೊಂಡ್ರೆ ಆಯ್ತು.
ಸೊ ಅಲ್ಲೋಡಿ ಹೋಗ್ತಾ ಇದೆ ಮೆರವಣಿಗೆ. ಸೊ ಗೈಸ್, ಮೆರವಣಿಗೆ ಹೊಂಟೋಗೈತೆ, ನಾವು ಇನ್ನೂ ಹೋಗಿಲ್ಲ ಹೋಗಿಲ್ಲ ಅಂತ ಅನ್ಕೊಂಡ್ರಿ. ಸೊ ನೋಡಿ, ಬ್ಯೂಟಿಫುಲ್ ಗರ್ಲ್ಸ್.
ಫೋನ್ ಮಾಡಿದ್ದೆ, ಅವಳು ಮೂರ್ ಸತಿ ಮಾಡಿ ಮಾಡಿ ಸಾಕಾಯ್ತು. ಈಗ ಮಾಡಿದ್ಲ ಅವಳೆ. ಹಾ ಸರಿ, ಬಂದವ್ರೆ. ಸರಿ, ಬಂದೆ ನಾನು.
ಹಾಯ್ ಮಾಡು.
ಹಾ, ಹೌದಾ?
ಹಾಯ್, ನಾವು ರಂಜು ಫ್ರೆಂಡ್ ಇವಳು.
ಒಂದು ಜಾಗ
ಸೊ ಈ ತರ ಓಡೋದು ಆಲ್ ಓವರ್ ಅಂದ್ರೆ ತಲೆ ಮೇಲೆ ಇಟ್ಕೊಂಡು.
ನೋಡಿ ಗೈಸ್, ಒಂದು ಪುಟಾಣಿ ಹುಡುಗಿ ಬರ್ತಾ ಈತಾ ಏನಾ. ಸೊ ಗೈಸ್, ಇದೆ ಅಲರ್ವೆ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮುಂದೆ ಕಳ್ಸ ಓಡ್ತಾರೆ, ನೆಕ್ಸ್ಟ್ ಹಿಂದ್ಗಡೆ ದೇವ್ರು ಬರ್ತಾ ಇದೆ. ಗಾಯ್ಸ್ ಇಲ್ಲಿ ನೋಡಿ, ಒಂದ್ ಹುಡುಗಿ ಎಷ್ಟು ಸಖತ್ತಾಗಿ ಬರ್ತಾವಳೆ, ಪಿಣ್ಣಿ ಪಿಣ್ಣಿ ಪಾಪ. ಗಾಯ್ಸ್ ನೋಡಿ, ಬ್ಯೂಟಿಫುಲ್ ಗರ್ಲ್ಸ್ ಎಲ್ಲ ಬರ್ತಾವ್ರೆ. ಗಾಯ್ಸ್ ನೋಡಿ, ಅಲ್ಲಿ ನಮ್ಮ ಮೋಕ್ಷ ಮಾನಿ ಎಲ್ಲ ಬರ್ತಾ.
ಏ ಮಾನಿ
ಮಾನಿ ಮಾನಿ
ಯಾಯ್ ಹಾಯ್ ಮಾಡ.
ಅಲ್ಲ ಮುಂದೆ ನೋಡ್ತಾವಳೆ ಅವಳು. ಇನ್ನ ಒಂದ್ ಅಷ್ಟ್ ಜನ ಆಗೋರು ಗಾಯ್ಸ್, ಆಗ್ಲೇ ಜನನೇ ಇರ್ಲಿಲ್ಲ. ಗಾಯ್ಸ್ ನಮ್ಮ ಮೈಕ್ಳು ಆರು ಹೊರ್ದಾಯ್ತು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಹಾಲ್ನ ಕೊಡಕ್ಕೆ. ಹ್ಮ್ ಹಾಲು ಇಟ್ಕೊಂಬಂದಿರ್ತೀವಲ್ಲ, ಅದು ನಾಗರಕಲ್ಲಿಗೆ ಗಣಪತಿಗೆ ಅದ ಹಾಲನ್ನೇ ಹರಿಯೋದು. ಇಲ್ಲಿ ನೋಡಿ ನಮ್ಮ ಪುಟ್ಟು. ಗಾಯ್ಸ್, ಹಾಗೆ ನನ್ನ ತಂಗಿ ಬಂದವಳೆ ನನ್ನ ಜೊತೆಗೆ ಅಪರೂಪಕ್ಕೆ. ಹಾಯ್, ನನಗಿಂತ ನೀನು ಚೆನ್ನಾಗಿರೋದು ಕಣೆ, ನಿಜ. ಹ್ಮ್ ನೋಡಿ ಗಾಯ್ಸ್, ನಮ್ಮ ಬಂದ್ರು. ಏನಕ್ಕೆ ಬಂದವ? ಬುಟ್ಟಿ ಬುಟ್ಟಿ ಕೊಡಕ್ ಬಂದೈತೆ ಅವ್ರಿಗೆ. ರಂಜು ಬಾಯ್, ಮಂಜಮ್ಮ ಬಾಯ್, ಬಾಯ್ ಇತ ಬಾಯ್.
ಬಾಯ್ ಬಾಯ್ ಮಾಡು. ಬಾಯ್ ಬಾಯ್.
ಸೊ ಗೈಸ್, ಅಲ್ಲವ್ರು ಬಂದ್ರೆ ಇಷ್ಟೇನೆ. ಸೊ ನಾವು ಅಲ್ಲಿಂದ ಹೋಗಿರ್ತೀವಲ್ಲ, ಹಾಲು ತಗೊಂಬಂದು ಗಣೇಶಂಗಾಗ್ಲಿ ನಾಗರಕಲ್ಗಾಗ್ಲಿ ಹಾಲನ್ನ ಹಿಡಿತೀವಿ. ಸೊ ನೋಡಿದ್ರಲ್ಲ, ಇಷ್ಟೇ ನಮ್ಮ ಕಡೆ ಹಾಲರ್ವೆ ಅಂತಂದ್ರೆ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವ್ಲಾಗ್ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ. ಬಾಯ್ ಬಾಯ್, ಟೇಕ್ ಕೇರ್.